ಪರಮಶಿಷ್ಯರಾಗಿ ಪದ್ಮನಾಭ ತೀರ್ಥರು ತತ್ವಜ್ಞಾನ ಪ್ರಚಾರವನ್ನು ವಿಶೇಷವಾಗಿ ಎಲ್ಲ ದೇಶದ ಪ್ರತಿಯೊಂದು ಭಾಗದಲ್ಲಿ ತಾವು ಸಂಚಾರವನ್ನು ಮಾಡ್ತಾ ತತ್ವ ಪ್ರಚಾರವನ್ನು ಮಾಡಿದಂತಹ ಮಹನೀಯರು. ಅದರಲ್ಲಿ ನಮಗೆ ಬೃಂದಾವನದ ಒಂದು ಕಲ್ಪನೆ ಬಂದಿದೆ ಅಂದರೆ ಅದು ಪದ್ಮನಾಭ ತೀರ್ಥರಿಂದ ಪ್ರಾರಂಭವಾಗಿ ಬಂದಿರುವಂಥದ್ದು. ಮತ್ತು ಇವತ್ತು ಅವರ ಆರಾಧನಾ ಪರ್ವಕಾಲದಲ್ಲಿ ನಾವೆಲ್ಲ ಇಲ್ಲಿ ಸೇರಿ ಅವರ ಆಶೀರ್ವಾದ ಅನುಗ್ರಹವನ್ನು ಪಡೆಯೋದಕ್ಕೆ ಇಲ್ಲಿ ಸೇರಿದ್ದೀವಿ. ವಿಶೇಷವಾಗಿ ಭಗವಂತನ ಚಿಂತನೆ ಮಾಡಿದಂತಹ ಮಹಾನುಭಾವರು, ಭಗವಂತನ ದರ್ಶನ ಮಾಡಿದಂಥವರು ಮತ್ತು ಆಚಾರ್ಯರ ಭಾಷ್ಯಕ್ಕೆ ಪ್ರಥಮವಾಗಿ ಟೀಕಾವನ್ನು ಬರೆದಂತಹ ಮಹಾನುಭಾವರು, ಪ್ರಾಚೀನ ಟೀಕಾಕಾರರು ಅಂತಲೇ ಅವರಿಗೆ ಪ್ರಸಿದ್ಧಿ. ಅವರನ್ನು ಸುಮಧ್ವಜದಲ್ಲಿ ವಿಶೇಷವಾಗಿ ಕೊಂಡಾಡಿರುವುದು ನಮ್ಮ ಮಾಧ್ವ ಪರಂಪರೆಯಲ್ಲಿ ಪದ್ಮನಾಭ ತೀರ್ಥರನ್ನು ವಿಶೇಷವಾಗಿ ಮತ್ತು ವಿಷ್ಣು ತೀರ್ಥರನ್ನು ಎರಡು ಒಂದು ಪೀಳಿಗೆಯಲ್ಲಿ ಪದ್ಮನಾಭ ತೀರ್ಥರಿಗೆ ವಿಶೇಷವಾದ ಸ್ಥಾನಮಾನವನ್ನು ಕೊಟ್ಟಂತಹ ಮಧ್ವಾಚಾರ್ಯರು ಅವರಿಂದ ತತ್ವ ಪ್ರಚಾರವನ್ನು ವಿಶೇಷವಾಗಿ ನಡೆಸಿ ಮುಂದೆ ಜಯತೀರ್ಥರಾದಿಯಾಗಿ ಶ್ರೀಪಾದರಾಜರು, ವ್ಯಾಸರಾಜರ ಮುಖಾಂತರ ವ್ಯಾಸ ಸಾಹಿತ್ಯವನ್ನು ಬೆಳೆಸುವಂತಹ ಮಹಾನುಭಾವರು ಅದ್ಯಾಪಿ ನಮ್ಮನ್ನು ಇಲ್ಲಿ ನಿಂತು ಎಲ್ಲರನ್ನೂ ಅನುಗ್ರಹ ಮಾಡುವಂತಹ ಅವರ ಈ ಆರಾಧನಾ ಪ್ರಕಾರದಲ್ಲಿ ಪ್ರತಿಯೊಬ್ಬರಿಗೂ ಆ ಭಗವಂತನ ಅನುಗ್ರಹ ಮತ್ತು ತತ್ವ ಪ್ರಸಾರದ ಮುಖಾಂತರ ನಿಶ್ಚಲವಾದ ಭಕ್ತಿ, ಜ್ಞಾನಭಕ್ತಿ, ವೈರಾಗ್ಯಗಳು ದೊರಕಲಿ ಅಂತ ಹೇಳಿ ನಮ್ಮ ಉಪಾಸ್ಯ ಮೂರ್ತಿ ಗೋಪಿನಾಥ ದೇವರಲ್ಲಿ ಅವರು ಪೂಜಾ ಮಾಡುವಂಥ ಆಚಾರ್ಯ ರಾಜಿತ ಪ್ರತಿಮಾ ಗೋಪಿನಾಥ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾನು ಸ್ಮರಣೆ ಮಾಡ್ತಾರೆ.
ಸೀತಾಪತೆ ಶ್ರೀ ರಾಮಚಂದ್ರ ಪ್ರಭು ಮಹಾರಾಜಿಗೆ.
ಕೊಟ್ಟು ಇವತ್ತು ಒಂದು ಈ ಆರಾಧನೆಯನ್ನು ವಿಶೇಷವಾಗಿ ವಿಜೃಂಭಣೆಯಾಗಿ ನಡೆಸಿಕೊಡ್ಲಿಕ್ಕೆ ಪೂರ್ಣ ಅವಕಾಶ ಮಾಡಿಕೊಟ್ಟಂತಹ ಸುಧೇಂದ್ರ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ವಿಶೇಷವಾಗಿ ಪ್ರತಿ ವರ್ಷನೂ ಹೀಗೆ ನಡೀತಾ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀವಿ.
ಹಾ, ಬೇಗ.